ಈ ಚಳಿಗೆ ಮಕ್ಕಳು ಸ್ಕೂಲಿಂದ ಬಂದಾಗ ಏನಾದರೂ ಒಂದು ಡಿಫ್ರೆಂಟಾಗಿರೋ ಸ್ನ್ಯಾಕ್ಸ್ ಮಾಡಬೇಕು ಅಂತ ಅನಿಸುತ್ತೆ ಅಲ್ವಾ? ಟೀ ಕಾಫಿ ಟೈಮ್ಗೆ ಅಥವಾ ಸಂಜೆ ಮಳೆ ಬರೋವಾಗ, ತುಂಬ ಚಳಿಯಾದಾಗ ಈ ಬಿಸಿ ಬಿಸಿಯಾದ ಮೊಟ್ಟೆ ಬಳಸಿ ಮಾಡಿರುವಂಥ ಸ್ನ್ಯಾಕ್ಸ್ನ ಸುಲಭವಾಗಿ ಮಾಡ್ಕೋಬೋದು. ಹಾಗೆ ಮಕ್ಕಳಿಗೆ ಕೂಡ ತುಂಬಾ ಇಷ್ಟ ಆಗುತ್ತೆ, ಸಿಂಪಲ್ ಕೂಡ ಹೌದು. ಸೊ ಬನ್ನಿ ಹಾಗಿದ್ರೆ ಈ ಸ್ನ್ಯಾಕ್ಸ್ನ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲನೇದಾಗಿ ನಾನು ಇಲ್ಲೊಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಸುಮಾರು ಒಂದು ಐದು ಮೊಟ್ಟೆನ ಈ ಥರ ಒಡೆದು ಹಾಕೋತಾ ಇದ್ದೀನಿ. ನಾನಿಲ್ಲಿ ನಾಟಿ ಕೋಳಿ ಮೊಟ್ಟೆನ ಬಳಸಿದ್ದೀನಿ. ಸೊ ನೀವು ಯಾವುದೇ ಮೊಟ್ಟೆನ ಬಳಸ್ಕೋಬೋದು. ಸೊ ಅದೇ ಕೋಳಿ ಮೊಟ್ಟೆ ಯಾವುದಾದ್ರೂ ಹಾಕ್ಕೋಬೋದು. ಸೊ ಐದು ಮೊಟ್ಟೆ ತೊಗೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಖಾರ ಉಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಅಂದರೆ ಯೂಶ್ವಲ್ಗಿಂತ ಒಂದು ಎರಡು ಚಿಟಿಕೆ ಅಷ್ಟು ಜಾಸ್ತಿ ಹಾಕ್ಕೊಳ್ಳಿ, ಯಾಕಂದರೆ ಸಪ್ಪೆ ಸಪ್ಪೆ ಅನಿಸುತ್ತೆ ಅದಕ್ಕೋಸ್ಕರ. ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಚ ಖಾರದ ಪುಡಿ, ಪೆಪ್ಪರ್ ಪೌಡರ್ ಕೂಡ ಹಾಕ್ಕೋಬೋದು. ಇದಕ್ಕೇ ಒಂದೇ ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ ಸಣ್ಣದಾಗಿ ಕಟ್ ಮಾಡಿ. ಸೊ ಇದಿಷ್ಟನ್ನು ಚೆನ್ನಾಗಿ ಎಗ್ ಬೀಟರಿಂದ ಬೀಟ್ ಮಾಡಿಕೊಂಡು ಮೊಟ್ಟೆ ನೀಟಾಗಿ ಮಿಕ್ಸ್ ಆಗೋ ಥರ ಮಾಡ್ಕೋಬೇಕು. ಹಾಗೆ ನಾವು ಹಾಕಿರೋಂಥ ಉಪ್ಪು ಖಾರ ಏನಿದೆ ಅದು ಸ್ಪೈಸಸ್ ಎಲ್ಲ ನೀಟಾಗಿ ಬ್ಲೆಂಡ್ ಆಗಬೇಕು. ಅಲ್ಲಿವರೆಗೂ ನೀಟಾಗಿ ಎಗ್ ಬೀಟರಲ್ಲಿ ಬೀಟ್ ಮಾಡ್ಕೊಳ್ಳಿ. ನಾರ್ಮಲ್ ಸ್ಪೂನಲ್ಲಿ ಕೂಡ ಮಾಡ್ಕೋಬೋದು, ತೊಂದರೆ ಇಲ್ಲ. ಸೊ ನೀವು ಜಾಸ್ತಿ ಮೊಟ್ಟೆ ಹಾಕೋತೀನಿ ಅಂದರೂ ಕೂಡ ಹಾಕೋಬೋದು. ಮೊಟ್ಟೆಲಿ ಒಂದು ಇದೊಂಥರ ಡಿಫ್ರೆಂಟ್ ರೆಸಿಪಿ ಅಂತಲೇ ಹೇಳ್ಬೋದು. ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ, ಟ್ರೈ ಮಾಡಿ ನೋಡಿ. ಸೊ ಇವಾಗ ಇದು ರೆಡಿ ಇದೆ. ಇದನ್ನು ನಾವು ಒಂದು ಗ್ರೀಸ್ ಮಾಡಿರುವಂಥ, ಅಂದರೆ ಒಂದು ಸ್ವಲ್ಪ ಎಣ್ಣೆ ಅಪ್ಲೈ ಮಾಡ್ಕೊಂಡಿರುವಂಥ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನಾನು ಇದನ್ನು ಹಬೆನಲ್ಲಿ ಕುಕ್ ಮಾಡಬೇಕು, ಸ್ಟೀಮ್ ಮಾಡಬೇಕು. ಸೊ ಅದಕ್ಕಾಗಿ ಈ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬೀಟ್ ಮಾಡಿರುವಂಥ ಎಗ್ ಮಿಕ್ಸ್ಚರ್ ಏನಿದೆ ಅದನ್ನು ಅದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಇವಾಗ ಬಾಣಲಿನಲ್ಲಿ ನೀರು ಕುದಿಯೋದಕ್ಕೆ ಇಟ್ಕೊಂಡಿದ್ದೆ. ನೀರು ಕುದಿಯೋದಕ್ಕೆ ಸ್ಟಾರ್ಟ್ ಆದ ಆದಮೇಲೆ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಬೌಲ್ನ ಕುದೀತಾ ಇರೋಂಥ ನೀರಿನ ಒಳಗಡೆ ಇಟ್ಟು ಅದನ್ನು ಕವರ್ ಮಾಡಿ ಒಂದು ಐದರಿಂದ ಏಳು ನಿಮಿಷದವರೆಗೂ ಸ್ಟೀಮ್ ಮಾಡ್ಕೋಬೇಕು ಹೈ ಫ್ಲೇಮಲ್ಲಿ ಇಟ್ಕೊಂಡು. ಸೊ ಮಧ್ಯದಲ್ಲಿ ನೀವು ಒಂದು ಎರಡು ಮೂರು ನಿಮಿಷ ಆದಮೇಲೆ ಚೆಕ್ ಮಾಡಿದಾಗ ಈ ಥರ ಆಗುತ್ತೆ. ಸೊ ನಾವು ಅದನ್ನು ಒಳಗಡೆ ಒಂದು ಬೆರಳಿಂದ ಟಚ್ ಮಾಡಿ ನೋಡಿದಾಗ ಅದಿನ್ನೂ ಸ್ವಲ್ಪ ಡೆಲಿಕೇಟಾಗೇ ಇರುತ್ತೆ, ನೋಡ್ಬೋದು ನೀವು. ಸೊ ಇನ್ನೂ ಒಳಗಡೆ ಆಗಿಲ್ಲ ಅಂತ ಅರ್ಥ. ಮತ್ತೆ ಇದನ್ನು ಲಿಡ್ ಕ್ಲೋಸ್ ಮಾಡಿ ಇನ್ನೊಂದು ಐದು ನಿಮಿಷದವರೆಗೂ ಚೆನ್ನಾಗಿ ಹೈ ಫ್ಲೇಮಲ್ಲೇ ಇಟ್ಟು ಕುಕ್ ಮಾಡ್ಕೊಳ್ಳಿ. ಸೊ that ನೀಟಾಗಿ ಎಲ್ಲ ಕೂಡ ಬೆಂದಿರುತ್ತೆ, ಜೊತೆಗೆ ಅದರಲ್ಲಿ ಡೆಲಿಕೇಟ್ ಅನಿಸಲ್ಲ, ಸ್ವಲ್ಪ ಹಾರ್ಡಾಗಿರುತ್ತೆ. ಸೊ ನೋಡಿ, ಈ ಥರ ಚಾಕು ಅಥವಾ ಸ್ಪೂನ್ ಹಾಕಿ ನೋಡಿದಾಗ ಚಾಕುಗೆ ಅಥವಾ ಸ್ಪೂನ್ಗೆ ಅಂಟದೇ ಇದ್ದಾಗ ಇದು ಬೆಂದಿದೆ ಅಂತ ಅರ್ಥ. ಇವಾಗ ಚಾಕು ಸಹಾಯದಿಂದ ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಮೀಡಿಯಮ್ ಆಗಿ ಕ್ಯೂಬ್ಸ್ ಆಕಾರಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಸ್ವಲ್ಪ ಸಣ್ಣದಾಗೂ ಮಾಡ್ಕೋಬೋದು, ಬಟ್ ಎಣ್ಣೆಗೆ ಹಾಕೋದ್ರಿಂದ ಇಷ್ಟು ಸೈಜ್ ಬೇಕಾಗತ್ತೆ. ಸೊ ನಾನು ನೀಟಾಗಿ ಅದನ್ನು ಅನ್ಮೋಲ್ಡ್ ಮಾಡ್ಕೊಳ್ಳೋ, ಅಂದರೆ ಡಿಮೋಲ್ಡ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಎಡ್ಜಸ್ ಎಲ್ಲ ಕಟ್ ಮಾಡಿಕೊಂಡು ಈ ಥರ ದಬಾಕೊಂಡಿದ್ದೀನಿ ಪಾತ್ರೆನ. ಸೊ ಅದನ್ನು ಚೆನ್ನಾಗಿ ಈ ಥರ ಬಂದಿದೆ. ಅದನ್ನು ಇವಾಗ ಈ ಥರ ಕ್ಯೂಬ್ಸ್ ಕ್ಯೂಬ್ಸ್ ಥರ ಕಟ್ ಮಾಡ್ಕೊಂಡಿದ್ದೀನಿ. ತುಂಬ ಸಿಂಪಲ್, ತುಂಬ ಬೇಗ ಆಗುತ್ತೆ. ಸೊ ಇವಾಗ ಆಗಿದೆ ಇದು. ಇದನ್ನು ಡೀಪ್ ಫ್ರೈ ಮಾಡೋದಕ್ಕೆ ಎಣ್ಣೆ ಬಿಸಿಗೆ ಇಟ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆಗೋಷ್ಟರಲ್ಲಿ ನಾನಿಲ್ಲಿ ಒಂದು ಎರಡು ಟೀ ಸ್ಪೂನಷ್ಟು ಮೈದಾ ಹಾಕಿ ತೆಳುವಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಲೇಯರ್ ದಪ್ಪ ಮಾಡಿಲ್ಲ, ತೆಳುವಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ಮೈದಾ ಬ್ಯಾಟರ್ ಒಳಗಡೆ ನಾವು ಕ್ಯೂಬ್ಸ್ ಆಕಾರಕ್ಕೆ ಕಟ್ ಮಾಡ್ಕೊಂಡಿರೋಂಥ ಮೊಟ್ಟೆ ಪೀಸ್ಗಳೇನಿತ್ತು ಅದನ್ನು ಡಿಪ್ ಮಾಡಿ ಅದಾದಮೇಲೆ ಬ್ರೆಡ್ ಕ್ರಮ್ಸ್ ತೊಗೊಂಡಿದ್ದೀನಿ. ಬ್ರೆಡ್ ಕ್ರಮ್ಸ್ ಒಳಗಡೆ ಮತ್ತೆ ಇದನ್ನು ನಾವು ಮೈದಾ ಏನು ಅಪ್ಲೈ ಮಾಡಿದ್ವಿ ಅದೆಲ್ಲ ನೀಟಾಗಿ ಅದರಲ್ಲಿರುವಂಥ ಮಾಯಿಶ್ಚರ್ ಕಂಟೆಂಟ್ ಎಲ್ಲ ಅಬ್ಸರ್ಬ್ ಆಗೋ ಥರ, ಹೀರ್ಕೊಳ್ಳೋ ಥರ ಬ್ರೆಡ್ ಕ್ರಮ್ಸ್ನ ನೀಟಾಗಿ ಹೊರಳಿಸ್ಕೋಬೇಕು ಬ್ರೆಡ್ ಕ್ರಮ್ಸಲ್ಲಿ. ಅದಾದಮೇಲೆ ಇದನ್ನು ಡೈರೆಕ್ಟಾಗಿ ಲೋ ಮೀಡಿಯಮ್ ಫ್ಲೇಮಲ್ಲಿ ಬಿಸಿಯಾಗಿರೋಂಥ ಎಣ್ಣೆಗೆ ಒಂದೊಂದೇ ಪೀಸ್ ಹಾಕಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ತುಂಬ ಕ್ರಿಸ್ಪಿಯಾಗಿರುತ್ತೆ, ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ಹಾಗೆಯೇ ಸಿಂಪಲ್ ರೆಸಿಪಿ. ಮೊಟ್ಟೆನಲ್ಲಿ ನೀವು ಸಾಕಷ್ಟು ಥರ ರೆಸಿಪಿಗಳನ್ನ ಟ್ರೈ ಮಾಡಿರ್ತೀರ, ಬಟ್ ಇದು ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಹಾಗೆಯೇ ಈಗಿನ ಚಳಿಗಾಲದಲ್ಲಿ ಏನಾದರೂ ಕುರ್ಕುರು ಅಂತ ತಿನ್ನಬೇಕು ಅಥವಾ ಸ್ವಲ್ಪ ಏನಾದರೂ ಸ್ಪೈಸಿಯಾಗಿ ಬೇಕು, ಕುರುಮ್ ಕುರುಮ್ ಅನ್ನಬೇಕು, ಕ್ರಿಸ್ಪಿಯಾಗಿ ಬೇಕು ಅನ್ನೋರು ಈ ರೆಸಿಪಿನ ಖಂಡಿತವಾಗ್ಲೂ ಟ್ರೈ ಮಾಡ್ಕೋಬೋದು. ಒಂದು ಮೂರಿಂದ ನಾಲ್ಕು ಅಥವಾ ಐದು ಮೊಟ್ಟೆ ಇದ್ದರೆ ಮನೇಲಿ ಎಲ್ಲರಿಗೂ ಇದು ಕಂಪ್ಲೀಟಾಗಿ ಸ್ನ್ಯಾಕ್ಸ್ ಥರ ಆಗುತ್ತೆ. ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ ತಿನ್ನೋದಕ್ಕೆ. ನಾರ್ಮಲಾಗಿ ತಿನ್ನುವಂಥ ಎಲ್ಲ ರೆಸಿಪಿಗಳಿಗಿಂತ ವಿಭಿನ್ನವಾಗಿರುತ್ತೆ. ಮಕ್ಕಳು ಯಾರು ಮೊಟ್ಟೆ ತಿನ್ನಲ್ಲ, ಪ್ರೋಟೀನ್ ಕಡಿಮೆ ಇರುತ್ತೆ ಅನ್ನೋರಿಗೆ ಈ ಥರ ಮಾಡಿಕೊಡ್ಬೋದು. ಮೊಟ್ಟೆ ಅಂತಲೇ ಗೊತ್ತಾಗಲ್ಲ, ಅಷ್ಟು ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಸೊ ನೋಡಿ, ಇದನ್ನು ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಲೋ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡ್ರೆ ನಾನು ಕುಕ್ ಮಾಡ್ಕೋತಾ ಇದ್ದೀನಿ. ತುಂಬಾ ಸಿಂಪಲ್ ರೆಸಿಪಿ, ಅದು ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಇದನ್ನು ನಾವು ತಿನ್ನೋದಕ್ಕೆ ಟೊಮೆಟೊ ಕೆಚಪ್ ಅಥವಾ ಗ್ರೀನ್ ಚಟ್ನಿ ಜೊತೆ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ, ಅಥವಾ ಹಾಗೆ ಕೂಡ ತಿನ್ಬೋದು. ತುಂಬ ಕ್ರಿಸ್ಪಿಯಾಗಿರೋದ್ರಿಂದ ಏನು ಅನಿಸಲ್ಲ, ಕ್ರಿಸ್ಪಿನೆಸ್ ಇರೋದ್ರಿಂದ ಚೆನ್ನಾಗಿ ತಿಂದ್ಬಿಡ್ಬೋದು. ಹಾಗೆ ಇದು ಬಿಸಿನಲ್ಲಿ ಕ್ರಿಸ್ಪಿಯಾಗಿರುತ್ತೆ, ಸ್ವಲ್ಪ ಆರ್ತಾ ಆರ್ತಾ ಫುಲ್ ಸಾಫ್ಟ್ ಆಗಿಬಿಡುತ್ತೆ. ಸೊ ಅದಕ್ಕೆ ಆದಷ್ಟು ಬಿಸಿ ಇರುವಾಗಲೇ ಕೊಡಿ. ಟೊಮೆಟೊ ಕೆಚಪ್ ಹಾಗೆ ಗ್ರೀನ್ ಚಟ್ನಿ ಜೊತೆ ನಾನು ಆಗಲೇ ಹೇಳ್ದಂಗೆ ಸರ್ವ್ ಮಾಡಿದರೆ ಟೇಸ್ಟೇ ಡಿಫ್ರೆಂಟಾಗಿರುತ್ತೆ. ರೆಸ್ಟೋರೆಂಟ್ಗಳಲ್ಲಿ ಮಾಡೋ ಥರ ಡೀಪ್ ಫ್ರೈಡ್ ರೆಸಿಪಿ ಥರನೇ ಇರುತ್ತೆ. ಟ್ರೈ ಮಾಡಿ. ಸೊ ಇವಾಗ ಇದಾಗಿದೆ, ನಾನು ಇನ್ನೊಂದು ಬ್ಯಾಚ್ ಅದೇ ಥರ ಹಾಕ್ಕೊಂಡಿದ್ದೀನಿ. ನಿಮ್ಮ ಮಕ್ಳಿಗೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ಹೇಳಿ. And yes, thanks for watching. Channel subscribe ಮಾಡೋದನ್ನು ಮರಿಬೇಡಿ.